ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅದ ರೀ?
ಅದು ಮಳೆ ಬರಲಿಲ್ಲಪ್ಪ ಅಂತಂದ್ರೆ ಅದು ಒಣಗ್ತಿತ್ತು.
ಒಣಗ್ತದ.
ಇದು ಮಳೆ ಬರಲಿಲ್ಲ ಅಂದ್ರೂ ಅಂದ್ರೆ ಕಂಟ್ರೋಲ್ ಮಾಡ್ಕೋತದ.
ಕಂಟ್ರೋಲ್ ಮಾಡ್ಕೊತದ.
ಮಳೆ ಹೆಚ್ಚಿಗೆ ಆಯ್ತು ಅಂದ್ರೆ ಭೀ ಕಂಟ್ರೋಲ್ ಮಾಡ್ಕೋತದ.
ಕಂಟ್ರೋಲ್ ಆಗ್ತದ.
ಅದು ಒಂದು ಗುಣ ಸರಿಯಾಗದ ರೀ ಸರ್.
ಮತ್ತು ಅದಕ್ಕೆ ಇದಕ್ಕೆ ಇಳುವರಿ ಹೆಂಗೆ ಅದ ರೀ?
ಇದು ಸರಿಯಾಗದ ರೀ. Khuba Soil Conditioner ಅಂದ್ರೆ ಇಳುವರಿಕ್ಕಿಂತ ಭೀ ಇದ್ರದ್ದು ಕಡಿಮೆ ಖರ್ಚು ಕಡಿಮೆ ಬರ್ತದೆ ರೀ.
ಖರ್ಚು ಕಡಿಮೆ ಬರ್ತದೆ.
ಅದು ಕಡಿಮೆ ಖರ್ಚು ಹೆಚ್ಚಿಗೆ ಬರ್ತದೆ.
ಅದು ನಿಮ್ಗೆ ಒಂದು
ಇದು Khuba Soil Conditioner ಯೂಸ್ ಮಾಡೋದು ಹುಲ್ಲು ಕಡಿಮೆ ಆಗ್ತದೆ ರೀ. ಒಂದು ಸಲ ತೆಗಿದೇವು ಅಂದ್ರೆ ಮತ್ತೆ ಹುಲ್ಲಾಗಲ್ಲ.
ಕಡಿಮೆ ಆಗ್ತದೆ.
ಅದು ಇಲ್ರಿ, ಅದು ಆ ಖಾತಿನಿಂದ ಇವು ಕ ಹುಲ್ಲು ಜಾಸ್ತಿ ಆಗ್ತದೆ.
ಹಿಂಗೆ ಆಗ್ತದೆ.
ಅಂತಂದ್ರೆ ನಮ್ಮ ಜೀವನಕ್ಕೆ ಭೀ ಚಲೋ.
ಹ್ಞೂ
ಮತ್ತಪ್ಪ ಅಂದ್ರೆ ಇದು ಹ್ಯಾಂಗೆ ಭೀ ಯೂಸ್ ಮಾಡಿದ್ರು ಯಾರಿಗೇನು ಮೈಗೆ ಹತ್ತಲ್ಲ, ಏನಿಲ್ಲ. ಯೂಸ್ ಮಾಡೋಕ್ಕೆ ನ್ಯಾಚುರಲ್ ಹಾರ್ಟಿಕಲ್ಚರ್, ಬಾಡಿಗೇನು ಎಫೆಕ್ಟ್ ಆಗಲ್ಲ.
ಏನು ಹಾಂ ಬಾಡಿ ಎಫೆಕ್ಟ್ ಆಗಲ್ಲ ಅಂದ್ರೆ ಸರಿಯಾಗದ.
ಹಾಂ, ಸರಿಯಾಗದ ಸರ್. ಹಾಂ, ಖಾತಾ ಸರಿಯಾಗದ ಸರ್.
ಹಾಂ,
ಶ್ರೀ ವಿಶ್ವನಾಥ್ ಕಳೆದ ಮೂರು ವರ್ಷಗಳಿಂದ ಸಾವಯವ ಕೃಷಿಕ, ತೊಗರಿ ಮತ್ತು ಇತರ ವಿವಿಧ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಅವರು ಈಗ ತಮ್ಮ ಹೊಲಗಳಲ್ಲಿ ಸೋಯಾ ಬೆಳೆಯ ವಿಡಿಯೋವನ್ನು ಸಂತೋಷದಿಂದ ಹಂಚಿಕೊಳ್ಳುತ್ತಿದ್ದಾರೆ. ಈ ಅಸಾಧಾರಣ ಫಲಿತಾಂಶಗಳಿಂದ ಪ್ರೇರಿತರಾಗಿ ಅವರ ಸಹೋದರ ಕೂಡ ತಮ್ಮ ಹೊಲಗಳಲ್ಲಿ ಹೆಸರುಗಾಗಿ Khuba ಉತ್ಪನ್ನಗಳನ್ನು ಬಳಸಲು ಪ್ರಾರಂಭಿಸಿದ್ದಾರೆ. ಶ್ರೀ ವಿಶ್ವನಾಥ್ ಏನು ಹೇಳುತ್ತಾರೆಂದು ಕೇಳಲು ನಮ್ಮೊಂದಿಗೆ ಸೇರಿ. ಹತ್ತಿರದ ರೈತರು ಅವರ ತೋಟಕ್ಕೆ ಭೇಟಿ ನೀಡಬಹುದು.
ಹ್ಞೂ ಚಾಲು.
ಸೋಯಾಬೀನ್ ಅದ ರೀ.
ಹಾಂ, soybean green gold double three double four.
ಎಷ್ಟು ಎಕರೆ ಹಾಕಿರಿ?
ಇದು ಮೂರು ಎಕರೆ ಹಾಕಿದೆ ನೋಡಿರಿ.
ಮೂರು ಎಕರೆ ರೀ. ಖಾತಾ ಯಾವ್ದು ಹಾಕಿರಿ?
Khuba Soil Conditioner ಹಾಕಿದೆ.
ಹೆಂಗದ ರಿಸಲ್ಟ್?
ರಿಸಲ್ಟ್ ಸರಿಯಾಗದ ಸರ್. ಹೋದ ಸಲ ಯೂಸ್ ಮಾಡಿದೆ, ಈ ಸಲ ಯೂಸ್ ಮಾಡಿದೆ, ರಿಸಲ್ಟ್ ಸರಿಯಾಗದ ರೀ.
ಸರಿಯಾಗದ ರೀ.
ಇನ್ನು ಮಳೆ ಕಮ್ಮಿ ಇದ್ರೆ ಭೀ ಗ್ರೋತ್ ಆಗ್ತದೆ.
ಎಷ್ಟು ಎಕರೆದಾಗ ಹಾಕಿರಿ ಸೋಯಾಬೀನ್?
ನಾವು ಮೂರು ಎಕರೆದಾಗ ಹಾಕಿದ್ದೇವೆ.
ಮೂರು ಎಕರೆದಾಗ.
ಹ್ಞೂ
ಮತ್ತು ರಿಸಲ್ಟ್ ಸರಿಯಾಗದ ರೀ.
ಹಾಂ ಸರ್, ರಿಸಲ್ಟ್ ಸರಿಯಾಗದ ರೀ Khuba ಸಾಯಿಲ್ ಕಂಡೀಷ್ನರ್.
ಹಾಂ, ಮತ್ತು ಇದು ಬಿಟ್ಟು ಮತ್ತು ಬೇರೆ ಯಾವ್ದಾರು ಖಾತಾ ಯೂಸ್ ಮಾಡಿರೇನು ರೀ?
ಪೈಲ ಯೂಸ್ ಮಾಡಿದ್ವಿ ಸರ್, ಹೋದ ಸಲ ಹಚ್ಚಿ ವರ್ಷ ಎಲ್ಲ ರಾಸಾಯನಿಕ ಯೂಸ್ ಮಾಡಿದೆ.
ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅದ ರೀ?
ಅದು ಮಳೆ ಬರಲಿಲ್ಲಪ್ಪ ಅಂತಂದ್ರೆ ಅದು ಒಣಗ್ತಿತ್ತು.
ಒಣಗ್ತದ.
ಇದು ಮಳೆ ಬರಲಿಲ್ಲ ಅಂದ್ರೂ ಅಂದ್ರೆ ಕಂಟ್ರೋಲ್ ಮಾಡ್ಕೋತದ.
ಕಂಟ್ರೋಲ್ ಮಾಡ್ಕೊತದ.
ಮಳೆ ಹೆಚ್ಚಿಗೆ ಆಯ್ತು ಅಂದ್ರೆ ಭೀ ಕಂಟ್ರೋಲ್ ಮಾಡ್ಕೋತದ.
ಕಂಟ್ರೋಲ್ ಆಗ್ತದೆ.
ಅದು ಒಂದು ಗುಣ ಸರಿಯಾಗದ ರೀ ಸರ್.
ಮತ್ತು ಅದಕ್ಕೆ ಇದಕ್ಕೆ ಇಳುವರಿ ಹೆಂಗದ ರೀ?
ಇದು ಸರಿಯಾಗದ ರೀ. Khuba Soil Conditioner ಅಂದ್ರೆ ಇಳುವರಿಕ್ಕಿಂತ ಭೀ ಇದ್ರದ್ದು ಕಡಿಮೆ ಖರ್ಚು ಕಡಿಮೆ ಬರ್ತದೆ ರೀ.
ಖರ್ಚು ಕಡಿಮೆ ಬರ್ತದೆ.
ಅದು ಕಡಿಮೆ ಖರ್ಚು ಹೆಚ್ಚಿಗೆ ಬರ್ತದೆ.
ಅದು ನಿಮ್ಗೆ ಒಂದು ಫಾಯ್ದಾ ಅದ ರೀ ರೈತರಿಗೆ.
ಹಾಂ, ಖರ್ಚು ಕಡಿಮೆ ಬರ್ತದೆ ರೀ ಇದ್ರಿಂದ.
ಹಾಂ ಹಾಂ ಹಾಂ,
ಅಂದ್ರೆ ಜಾಸ್ತಿ ಖರ್ಚು ಮಾಡಿಸೋಳು ಹತ್ತಲ್ಲ, ಅದಕ್ಕೆ ಜಾಸ್ತಿ ಖರ್ಚು ಮಾಡ್ತದೆ.
ಖರ್ಚು ಮಾಡ್ತದೆ. ಮತ್ತು ಇದ್ರನಾಗ ಹುಲ್ಲದು ಏನು ಬೇರೆದೇನು ಆಗಲ್ಲ,
ಇದು Khuba Soil Conditioner ಯೂಸ್ ಮಾಡೋದು ಹುಲ್ಲು ಕಡಿಮೆ ಆಗ್ತದೆ ರೀ. ಒಂದು ಸಲ ತೆಗಿದೇವು ಅಂದ್ರೆ ಮತ್ತೆ ಹುಲ್ಲಾಗಲ್ಲ.
ಕಡಿಮೆ ಆಗ್ತದೆ.
ಅದು ಇಲ್ರಿ, ಅದು ಆ ಖಾತಿನಿಂದ ಇವು ಕ ಹುಲ್ಲು ಜಾಸ್ತಿ ಆಗ್ತದೆ ಹುಲ್ಲಿನ.
ಹಿಂಗೆ ಆಗ್ತದೆ. ಮತ್ತು ಇದ್ರನಾಗ ನಿಮ್ಮದು ಫಾಯ್ದಾ ಭೀ ಅದ. ಇದು ಎಣ್ಣೆ ಹೊಡೆಯಲ್ಲ, ಹುಲ್ಲಿಂದ ಎಣ್ಣೆ ಹೊಡೆಯಲ್ಲ.
ಹಾಂ ಹಾಂ ಹುಲ್ಲಿನ ಎಣ್ಣೆ ಹೊಡೆಯಲ್ಲ ಸರ್, ಕಡಿಮೆ ಉಳಿತಾಯ ಆಗ್ತದೆ ಸರ್.
ಇದ್ರನಾಗ ನಿಮ್ಮದು ಉಳಿತಾಯ ಆಗ್ತದ. ಹಾಂ, ಮತ್ತು ಇಳುವರಿನೂ ಸರಿಯಾಗದ.
ಸರಿ ಆಗಲ್ಲ ಸರ್ ಉಳಿತಾಯ
ಮತ್ತು ನೀವು ಏನು ಹೇಳ್ಬೇಕನ್ನ ನಿಮ್ಮ ರೈತರಿಗೆ ಏನು ಹೇಳ್ಬೇಕನ್ನ ಇಚ್ಛಿಸ್ತೀರಿ?
ರೈತರಿಗೆ. ಸರ್, ಇದು Khuba Soil Conditioner ಯೂಸ್ ಮಾಡಿರಿ, ನಮ್ಮದು ಆರೋಗ್ಯಕ್ಕೆ ಭೀ ಸರಿಯಾಗದ.
ಹ್ಞೂ ಹ್ಞೂ
ಸಾವಯವದ ಕೃಷಿ ಖಾತಾ ಅಂತಂದ್ರೆ ನಮ್ಮ ಜೀವನಕ್ಕೆ ಭೀ ಚಲೋ.
ಹ್ಞೂ ಹ್ಞೂ
ಮತ್ತಪ್ಪ ಅಂದ್ರೆ ಇದು ಹ್ಯಾಂಗೆ ಭೀ ಯೂಸ್ ಮಾಡಿದ್ರು ಯಾರಿಗೇನು ಮೈಗೆ ಹತ್ತಲ್ಲ, ಏನಿಲ್ಲ. ಯೂಸ್ ಮಾಡೋಕ್ಕೆ ನ್ಯಾಚುರಲ್ ಹಾರ್ಟಿಕಲ್ಚರ್, ಬಾಡಿಗೇನು ಎಫೆಕ್ಟ್ ಆಗಲ್ಲ.
ಏನು ಹಾಂ ಬಾಡಿ ಎಫೆಕ್ಟ್ ಆಗಲ್ಲ ಅಂದ್ರೆ ಸರಿಯಾಗದ.
ಹಾಂ, ಸರಿಯಾಗದ ಸರ್. ಹಾಂ, ಖಾತಾ ಸರಿಯಾಗದ ಸರ್.
ಹಾಂ.
ಹಿಂಗೇನೆ ಮತ್ತೆ ಮಂದಿಗೆ ಹೇಳ್ತ ಬರ್ರಿ, ಯೂಸ್ ಮಾಡಿರಿ, ಸರಿಯಾಗದ, ನಿಮ್ಮದು ಭೂಮಿ ಸರಿಯಾಗಿರ್ತದ.
ಸರಿ ಸರ್, ಮೊದಲು ನಾವು ಹೌದು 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 ಸರ್. ಈಗ ನಾ ಯೂಸ್ ಮಾಡೋಗಿತ್ತು ಸರ್, ಹೋದ ಸಲ ಭೀ ಯೂಸ್ ಮಾಡಿದ್ರಿ ತೊಗರಿಗ ಸರಿಯಾಗಿ ಒಂದು.
ಹ್ಞೂ ಇಲ್ಲ, ಮತ್ತಷ್ಟು ಹೆಚ್ಚು ಮಂದಿಗೆ ಪ್ರೇರಣೆ ಕೊಡ್ರಿ ನೀವು.
ಹೌದು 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 ಸರಿ ಸರ್.
ಯಾಕಂದ್ರೆ ನಿಮ್ಮ ಬೆಳೆ ನೋಡಿದ್ರೆ ಮತ್ತೊಂದು ಮಂದಿ ಬಂದು ನೋಡಬೇಕು ಬೆಳೆ.
ಹಾಂ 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 ಸರಿ ಸರ್, ಹೇಳ್ತೀನಿ ತೊಗೊಳ್ಳಿ ಸರ್, ನಮ್ಮ ಸುತ್ತಮುತ್ತ ಎಲ್ಲ.
ಹೊಲ ಮಾಡುತ್ತಿದ್ದೇವೆ ಅಂದ್ರೆ ಏನು ಉಪಯೋಗ ಇಲ್ಲ, ಇಳುವರಿ ಹಚ್ತಬೇಕು, ಫೈದಾ ಹೆಚ್ಚಾಗಬೇಕು.
ಹೌದೌದು ಹಾಂ ಆಗ್ಬೇಕು ಸರ್, ಆಗ್ಬೇಕು. ಅದೇ ಮೇನ್ ಇಂಪಾರ್ಟೆಂಟ್ ಸರ್. ಖರ್ಚು ಕಡಿಮೆ, ಒಟ್ಟು ಇಳುವರಿ ಜಾಸ್ತಿ ಇತ್ತಂದರೆ ನಮ್ಮದು.
ಹಾಂ, ನೀವು ಮ್ಯಾಗ ಹೇಳ್ತೀರಿ ಹೆಚ್ಚು ಜಲ್ದಿ ಇದು ಆಗಲ್ಲ.
ಹೌದು ಹೌದು ಸರ್. ಹಾಂ ಸರ್, ಖರ್ಚು ಜಾಸ್ತಿ ಇತ್ತನ್ನ ಹೆಂಗೆ ಬರ್ತದೆ ಸರ್?
ಇಲ್ಕಂದ್ರೆ ಎಷ್ಟು ಮಂದಿ ಹಾಕುತ್ತಾರ ಅದು ಅದ್ರನಾಗ ಬರೀ ಅದು ಎಣ್ಣೆ ಹೊಡ್ಯೋದು, ಅದು ಹೊಡ್ಯಾರು, ಕಪ್ಪ ತೆಗ್ಯೋದು, ಹುಲ್ ತೆಗ್ಯೋದ್ರನಾಗೆ ಅವ್ರದ್ದು ಲಾಸ್ ಹೆಚ್ಚಾಗುತ್ತೆ.
ಹಾಂ, ಅಲ್ಲಿ ಲಾಸ್ ಲಾಸ್ ಆಗುತ್ತೆ ಸರ್. ಹಾಂ, ಖರ್ಚು ಹೆಚ್ಚಿಗೆ ಆಗುತ್ತೆ.
ಹ್ಞೂ ಇದು ಯಾವ ಊರ್ರಿ ನಿಮ್ಮದು?
ಜಿಡ್ಗ ಸರ್. ಹಾಂ ಹಾಂ ಆಳಂದ ತಾಲೂಕು ಜಿಡ್ಗ.
ಜಿಡ್ಗ, ಆಳಂದ್ ತಾಲೂಕು ಜಿಡ್ಗ. ಏನು ರೀ ನಿಮ್ಮ ಹೆಸರು ಏನು ರೀ?
ಎಲ್ಲ ಲಿಂಗ್ ಶ್ರೀಮಂತರ ಹನುಮ ಶೆಟ್ಟಿ.
ಎಲ್ಲಾಲಿಂಗ್ ಶ್ರೀಮಂತ್ ಹಣಮ್ ಶೆಟ್ಟಿ. ಹ್ಞೂ
पूछो नहीं तो उसको।
ಇದು ಏನದ ರೀ ಸರ್?
ಹೆಸರು ಅದ ನೋಡ್ರಿ ಸರ್.
ಹಸಿರು ಅದ ರೀ.
ಹ್ಞೂ, ಒಂದು ಎಕರೆ ಅದ ನೋಡ್ರಿ.
ಎಷ್ಟು ಎಕರೆ ರೀ ಇದು? ಒಂದು ಎಕರೆ ಅದ ರೀ.
ಹ್ಞೂ ಸರ್,
ಹೆಂಗದ ರೀ ರಿಸಲ್ಟ್?
ಸರಿಯಾಗದ ಸರ್.
ಸರಿಯಾಗದ ರೀ.
ಹ್ಞೂ, ಒಂದು ಚೀಲ ಹಾಕಿದೆ ನೋಡ್ರಿ ಸರ್ ಇದಕ್ಕೆ.
ಒಂದು ಚೀಲ ಹಾಕಿರಿ, Khuba Soil Conditioner ಹಾಕಿರಿ.
ಹಾಂ ಹಾಂ, Khuba Soil Conditioner ಒಂದು ಚೀಲ ಹಾಕಿದೆ ನೋಡ್ರಿ
ಹ್ಞೂ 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 ಚಲೋ ಅದ.
ಸರ್. ಒಂದು ತಿಂಗಳು ಬೆಳೆ ಅದ ಸರ್. ಅಂದ್ರೆ ಮಳೆಗಾಲ ಸ್ವಲ್ಪ ಕಮ್ಮಿ ಅದ, ಒಂದು ತಿಂಗ್ಳಿಗೆ ಬರೋಬ್ಬರ ಬರ್ಬೇಕು ಸರ್ ಇದು.
ಹ್ಞೂ
ಈ ಸಲ ಮಳೆಗಾಲ ಕಮ್ಮಿ ಅದ ಅಂತಂದ್ರೆ ಈ ಥರ ಪರಿಸ್ಥಿತಿ ಸರ್.
ನಿಮ್ಮ ಏರಿಯಾದಾಗ ಇದರಪ್ಲೆ ಯಾವ ಇಲ್ಲ ಡಿ ಎ ಪಿ ಅದು ಯೂಸ್ ಮಾಡ್ದವ್ರದ್ದು
ರಾಸಾಯನಿಕ ಯೂಸ್ ಮಾಡಿದವ್ರದ್ದು ಇಷ್ಟು ಡೆವಲಪ್ಮೆಂಟ್ ಅನ್ಸಿಲ್ಲ ಸರ್ ನಮ್ಗೆ.
ಅನ್ಸಿಲ್ಲ ರೀ.
ಹ್ಞೂ, ಇಷ್ಟು ಗ್ರೋಯಿಂಗ್ ಅನ್ಸಿಲ್ಲ.
ಹ್ಞೂ ಸರಿಯಾಗದ ರೀ ಬೆಳೆ.
ಹಾಂ ಸರ್, ಸರಿಯಾಗಿದೆ ನೋಡಿ.
ಹ್ಞೂ ಆಯ್ತು, ಓಕೆ. ಇದು ಬಿ ಹೊಲ ನಿಮ್ಮದೇ ರೀ?
ಹೌದು ರೀ, ನಾವು ಅಣ್ಣವ್ರದ್ದು.
ನಿಮ್ಮ ಅಣ್ಣವ್ರದ್ದು ರೀ? ನಿಮ್ಗೆ ದೊಡ್ಡವ್ರ?
ಹಾಂ ರೀ, ಶಶಿಕಾಂತ್ ಹಣಮ್ ಶೆಟ್ಟಿ.
ಹಾಂ, ಶಶಿಕಾಂತ್ ಹಣಮ್ ಶೆಟ್ಟಿ ರೀ. ಇದು ಏನು ಹಾಕಿರಿ ಸರ?
ಉದ್ದು ಹಾಕಿದೆ ನೋಡ್ರಿ ಸರ್.
ಉದ್ರಿ. ಇದು ಒಂದು ಎಕರೆ ಅದನ್ರಿ?
ಹಾಂ ಸರ್, ಒಂದು ಎಕರೆ.
ಒಂದು ಎಕರೆ ಅದ ರೀ. ಹ್ಞೂ
ಇದು ಉದ್ದು ಯೂಸ್ ಮಾಡಿದೆವು ಫಸ್ಟ್ ಸಲ Khuba Soil Conditioner ಯೂಸ್ ಮಾಡಿದ್ದೀವಿ.
ಇದು ಫಸ್ಟ್ ಟೈಮ್.
ಹಾಂ, ಒಂದೇ ಚೀಲ ಅದು.
ಅದು ಮೊದ್ಲಿಂದಕ್ಕೂ ಅದಕ್ಕೆ ನೀವು ಬೇರೆದು ಹಾಕಿರಿ, ಮೊದ್ಲು ಸೊ ಯೂಸ್ ಮಾಡ್ರಿ Khuba.
ಹಾಂ, ಅದು ಯೂಸ್ ಮಾಡಿದ್ದೇವೆ ಸರ್.
ಇದು ಫಸ್ಟ್ ಟೈಮ್ ನಿಮ್ಮ ಅಣ್ಣವ್ರು ಯೂಸ್ ಮಾಡ್ರ ನಿಮ್ಮ.
ಹಾಂ ರೀ, ನಮ್ಮ ಅಣ್ಣವ್ರು ಯೂಸ್ ಮಾಡೋದು ಇದು ಫಸ್ಟ್ ಟೈಮ್.
ಹ್ಞೂ
ಈಗ ಅವ್ರು ಇದು ಒಂದು ಎಕರೆನೇ ಉದ್ದು ಹಾಕಿದೆವು. ಇದು Khuba Soil Conditioner ಒಂದು ಚೀಲ ಹಾಕಿದೇವೆ ರೀ ಖಾತಾ.
ಅದು ಸೋಯಾಬೀನ್ ಇತ್ತಲ್ಲ, ಇದು ಉದ್ದದ.
ಅದು ಸೋಯಾಬೀನ್ ಉದ್ದದ ರೀ. ಹ್ಞೂ
ಹಾಂ ಹಾಂ ಇದು ನಿಮ್ಮ ಅಣ್ಣವ್ರು ನಿಮ್ದಿಂದ ತಗೊಂಡು ಹಾಕ್ಯಾರ.
ಹಾಂ ಹಾಂ ನಮ್ಮಲ್ಲಿಂದ ಹಾಂ ನಮ್ಮಲ್ಲಿ ಒಂದು ಚೀಲ ತೊಗೊಂಡು ಕಿಶಂದ್ರೆ ಹಾಕ್ಯಾರ, ಯೂಸ್ ಮಾಡತ್ತೆ ಕೊಟ್ಟಿದ್ದೆವು, ಅದಕ್ಕೆ ಇದು ಹಾಕ್ಯಾರ.
ಹ್ಞೂ
ಅವ್ರು ಏನಾದ್ರು ತಳಗ ಏನಾದ್ರು ರಾಸಾಯನಿಕ ಯೂಸ್ ಮಾಡೋದು, ಇದು ಏನದಲ್ಲ Khuba Soil Conditioner ಯೂಸ್ ಮಾಡೋದು ಖಾತಾ ಹೇಳಿ.
ಹ್ಞೂ ಮತ್ತು ರಾಸಾಯನಿಕ ಮತ್ತು ಇದಕ್ಕೆ ಡಿಫ್ರೆನ್ಸ್ ಅದ.
ಹಾಂ, ಡಿಫ್ರೆನ್ಸ್ ಅದ ನೋಡಿ ಸರ್. ಇಲ್ಲೇ ನೋಡ್ರಿ, ನಿಮ್ಗೆ ಹೆಂಗೆ ಅನ್ಸುತ್ತೆ, ಇದು ಹೆಂಗೆ ಕಲರ್ ಅದ, ಅದು ಹೆಂಗೆ ಕಲರ್ ಅದ,
ಹಾಂ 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 ಹಾಂ
उसका फोटो मारो, उसका फोटो मारो।
ಸ್ಕೈ ಕಲರ್ ಮಾರೋ ಇದು ಇದು ನೋಡ್ರಿ.
ये पूरा ये पूरा मारा अच्छा वाला,
ಹಾಂ, ಇದು
हाँ मारे पूरा आ रहा है वीडियो में. ಅಂದ್ರೆ ಇದಕ್ಕೆ ಅದು ಭಾಳ ಡಿಫ್ರೆನ್ಸ್ ಅದ ಕಾಣಿಸುತ್ತ.
ಹಾಂ ಸರ್, ಡಿಫ್ರೆನ್ಸ್.
ನಾವ್ ಬಿ ನೋಡುತ್ತೇವೆ ಕಣ್ಣಿಲಿ, ಇದಕ್ಕೆ ಅದು ಭಾಳ ಡಿಫ್ರೆನ್ಸ್ ಅದ.
ಹಾಂ ಸರ್, ಕಾಣುತ್ತೆ. ಹೌದು.
ऐसा फोटो मारो ऐसा।
ಆಯ್ತಾ, ವಿಡಿಯೋ ಕಾಡ್ರಿ. ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಅದ.
ಹಾಂ ಸರ್, ಸರ್ ಇದು ರಿಸಲ್ಟ್ ನೋಡ್ರಿ, ನಿಮಗೆ ಕಾಣಿಸ್ತದೆ ಹೆಂಗೆ.
ಹ್ಞೂ ಹ್ಞೂ ಸರಿಯಾಗದ ರೀ.
ಇದು ಹುಳ ಬಿಡ ಏನಿಲ್ಲ.
ಅಣ್ಣ ಏನಿಲ್ಲ ಸರ್.
ಹಾಂ,
ಹಾಂ ಅಣ್ಣ, ಏನಿಲ್ಲ ನೋಡ್ರಿ, ಅದನ್ನು ಹುಳ ಕೂತ ಬಿದ್ದಿಲ್ಲ.
ಇದು ಹಾರ್ಟಿಕಲ್ಚರ್ ಆಯಿಲ್ ಭೀ ಗ್ರೋತ್ ಮೋಟ್ರ್ ಹೊಡಿಬೇಕು, ಹಿಂಗೆ ಹೊಡಿಬೇಕು ಈಗ ಜಸ್ಟ್.
ಹಾಂ ಸರ್. ಹೌದು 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 ಹೌದು.
ಓಕೆ.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ, ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba soil conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba soil conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸೈಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು. ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.